Hi, welcome to Yoyo Kannada.
Garuda Express, an international courier service.
ತೆರೆಯ ಮೇಲಿನ chemistry ಕೇವಲ ಹೀರೋ ಮತ್ತು ಹೀರೋಯಿನ್ಗಳಿಗೆ ಮಾತ್ರ ಸೀಮಿತವಾಗಬೇಕಿಲ್ಲ ಮತ್ತು ಸಿನಿಮಾದ ಯಶಸ್ಸಿಗೆ ವಿವಿಧ ನಟರ ನಡುವಿನ ತೆರೆಯ ಮೇಲಿನ ಬಾಂಧವ್ಯ ಕೂಡ ಅಷ್ಟೇ ಮುಖ್ಯ ಪಾತ್ರ ವಹಿಸುತ್ತದೆ. ಕನ್ನಡ ಚಿತ್ರರಂಗದಲ್ಲಿ ಅಂತಹ ಒಂದು ಉತ್ತಮ ಉದಾಹರಣೆ ಅಂದರೆ ಶರಣ್ ಮತ್ತು ಚಿಕ್ಕಣ್ಣನವರದ್ದು. ನಂದಕಿಶೋರ್ ನಿರ್ದೇಶನದ ಅಧ್ಯಕ್ಷ ಸಿನಿಮಾದಲ್ಲಿ ಇವರಿಬ್ಬರು ಒಟ್ಟಿಗೆ ನಟಿಸಿದ್ದು ಜನಕ್ಕೆ ಬಹಳ ಮೆಚ್ಚುಗೆಯಾಗಿತ್ತು. ಮತ್ತು ಈಗ ಅದೇ ಮಾಂತ್ರಿಕತೆಯನ್ನ ಇಬ್ಬರು ನಟಿಸಿರುವ ರಾಜ್ ವಿಷ್ಣುನಲ್ಲೂ ಕೂಡ ಕಾಣೋದಕ್ಕೆ ಕಾತರಿಸ್ತಾ ಇದ್ದಾರೆ ಅಭಿಮಾನಿಗಳು. ಮತ್ತೊಂದು ಆಸಕ್ತಿದಾಯಕ ವಿಷಯದಲ್ಲಿ ಈ ಇಬ್ಬರ ಜೋಡಿ ಮುಂದಿನ ಎರಡು ಸಿನಿಮಾಗಳಿಗೆ ಮುಂದುವರಿಯಲಿದೆ ಅಂತೆ. ಈ ಸಿನಿಮಾಗಳನ್ನ ಅನಿಲ್ ಮತ್ತು ಯೋಗಾನಂದ್ ಮುದ್ದಣ್ಣ ನಿರ್ದೇಶಿಸಲಿದ್ದಾರೆ. ಈ ಜೋಡಿ ಹೀಗೆ ಮುಂದುವರೆದರೆ ಇನ್ನೆಷ್ಟು ಹಿಟ್ಗಳು ತನ್ನ ಲಿಸ್ಟ್ನಲ್ಲಿ ಸೇರಿಸಿಕೊಳ್ಳುತ್ತೆ ಅಂತ ಕಾದ್ ನೋಡಬೇಕಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.